ಉಚಿತ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ ಇದೇ ಸೋಮವಾರ ಜನವರಿ ಆರನೇ ತಾರೀಕು ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣ ನಿಮ್ಮ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತ ಹೊಸ ಅಪ್ಡೇಟ್ ಇದು. ಯಾಕಂದ್ರೆ ಈಗ ರಾಜ್ಯ ಸರ್ಕಾರದ ವಿರುದ್ಧ ಜನರು ಏನು ಬೇಜಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಇವರು ಹೇಳೋದೊಂದು ಮಾಡೋದೊಂದು. ಯಾಕಂದ್ರೆ ಅಕ್ಕಿ ಹಣ ಇವತ್ತಿಗೂ ಇನ್ನೂ ಬಿಡುಗಡೆ ಆಗ್ತಾ ಇಲ್ಲ. ಇವತ್ತು ಬಿಡುಗಡೆ ಆಗುತ್ತೆ, ನಾಳೆ ಬಿಡುಗಡೆ ಆಗುತ್ತೆ ಅಂತಂದ್ರೆ ಅಸಲಿ ಈಗ ಅಕ್ಕಿ ಹಣ ಬಿಡುಗಡೆ ಆಗಿದೆಯಾ ಇಲ್ಲ, ಇನ್ನು ಎಷ್ಟು ತಿಂಗಳದ್ ಬರ್ಬೇಕು, ಆ ಮತ್ತೆ ಯಾರ್ಯಾರಿಗೆ ಈಗ ಅಕ್ಕಿ ಹಣ ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಸ್ಟೋರಿ ಇಲ್ಲಿದೆ. ಹೌದು ಸ್ನೇಹಿತರೆ, ಈಗ ರಾಜ್ಯ ಸರ್ಕಾರ ಏನಿದೆ ನಿಮ್ಗೆ ಗೊತ್ತಿರ್ಬೋದು, ರೀಸೆಂಟ್ ಆಗಿ ಉಚಿತ ಬಸ್ ಪ್ರಯಾಣವನ್ನ ಬಂದ್ ಮಾಡಿದ್ಮೇಲೆ ಆ ಒಂದು ಹಣ ಉಳಿಯುತ್ತೆ ಗೃಹಲಕ್ಷ್ಮಿಯರಿಗೆ ಮತ್ತೆ ಅನ್ನಭಾಗ್ಯ ಅಂದ್ರೆ ಉಚಿತ ಅಕ್ಕಿ ಹಣ ಕೊಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿತ್ತು. ಅದೇ ಪ್ರಕಾರ ಒಂದು ಕಡೆಗೆ ಉಚಿತ ಬಸ್ ಪ್ರಯಾಣವನ್ನ ಆ, ಏನು ಈಗ ಬಂದ್ ಮಾಡ್ತೀವಿ ಅಂತಾರ, ಒಂದ್ ಕೆಲವೊಂದ್ ಕಡೆ ಬಂದ್ ಆಗಿದೆ ಅಂತ ಹೇಳ್ತಾ ಇದಾರೆ. ಸೊ ಸರಿಯಾದ ರೀತಿಯಲ್ಲಿ ಮಾಹಿತಿಗಳು ಇಲ್ಲ. ಸೊ ಅದಕ್ಕಾಗಿ ಈಗ ಏನಪ್ಪಾ ಅಂತಂದ್ರೆ ಜನರು ಬೇಜಾರಾಗಿದ್ದಾರೆ. ಸೊ ಅಂದ್ರೆ ಅಕ್ಕಿ ಹಣ ಇನ್ನೂ ಯಾಕೆ ಬಿಡುಗಡೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ. ಅಂದ್ರೆ ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಪ್ರಕಾರ ಇದೇ ಸೋಮವಾರ ನಿಮಗೆ ಜನವರಿ ಆರನೇ ತಾರೀಕಿನಂದು ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಕ್ಕಿ ಹಣ ಅಂತ ಹೇಳ್ತಾ ಇದೆ. ಸೊ ಅಸಲಿ ಇಲ್ಲಿ ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಯಾಕೆ ಇನ್ನು ಅಕ್ಕಿ ಹಣ ಬಂದಿಲ್ಲ ಅನ್ನೋದ್ರ ಬಗ್ಗೆ ಈ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮತ್ತೆ ಇದೇ ಸೋಮವಾರ ಜನವರಿ ಆರನೇ ತಾರೀಕಿಗೆ ಯಾವ ಜಿಲ್ಲೆಗಳಿಗೆ ಈ ಒಂದು ಉಚಿತ ಅಕ್ಕಿ ಹಣ ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಇಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಹೊಸ ಅಪ್ಡೇಟು ಇದೇ ಸೋಮವಾರ ಜನವರಿ ಆರನೇ ತಾರೀಕು ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣ ಅಕ್ಕಿ ಹಣ ನಿಮ್ಗೆ ರಿಲೀಸ್ ಮಾಡ್ತಾ ಇದಾರಂತೆ. ಅಂದ್ರೆ ಇಲ್ಲಿ ನಿಮ್ಮ ಮನೆಯಲ್ಲಿ ಸದಸ್ಯರು ಏನಾದ್ರು ಕಡಿಮೆ ಇದ್ರೆ ಇನ್ನೂ ಕಡಿಮೆ ಬರುವಂತ ಸಾಧ್ಯತೆ ಇದೆ. ಒಂದ್ ವೇಳೆ ಆರು ಮಂದಿ ಏನಾದ್ರು ಸದಸ್ಯರಿದ್ರೆ ನಿಮಗೆ ಇಲ್ಲಿ ಮೂರು ತಿಂಗಳದ್ದು ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ಬೇಕಂತೇಳಿ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು ಏನು ರಾಜ್ಯ ಸರ್ಕಾರ ಬಹಳಷ್ಟು ಪ್ಲಾನ್ಗಳ ಮೇಲೆ ಪ್ಲಾನ್ಗಳನ್ನ ಮಾಡ್ತಾ ಇದೆ. ಅಂದ್ರೆ ಇಲ್ಲಿ ಏನು ನೆರೆಹೊರೆ ರಾಜ್ಯಗಳಿಂದ ಅಕ್ಕಿ ಅಕ್ಕಿಗಳನ್ನ ಪಡೆದು ಅಂದ್ರೆ ಇಲ್ಲಿ ಟೋಟಲ್ ಆಗಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ಬೇಕಂತ ಪ್ಲಾನ್ ಮಾಡಿತ್ತು. ಆದ್ರೆ ಆ ಒಂದು ಪ್ಲಾನ್ ಕೂಡ ಸಕ್ಸಸ್ ಆಗಿಲ್ಲ. ಕೊನೆಗೂ ಐದು ಕೆಜಿ ಅಕ್ಕಿ ಮತ್ತೆ ಉಳಿದಂತ ಅಕ್ಕಿ ಹಣವನ್ನ ಕೊಡೋದಕ್ಕೆ ಎಲ್ಲ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸೊ ಈಗ ಇದೀಗ ಬಂದಿರುವಂತಹ ಮಾಹಿತಿ ಪ್ರಕಾರ ಅಂದ್ರೆ ಇದೇ ಸೋಮವಾರ ಏನಿದೆ ಈ ಒಂದು ಜನವರಿ ಆರನೇ ತಾರೀಕು ಒಟ್ಟು ಮೂರು ತಿಂಗಳದ್ದು ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ಬೇಕಂತೇಳಿ ಪ್ಲಾನ್ ಮಾಡ್ತಾ ಇದ್ದಾರೆ. ಅಂದ್ರೆ ಮೂರು ತಿಂಗಳದ್ದು ಅಂದ್ರೆ ನಿಮಗೆ ಆರು ಮಂದಿ ಸದಸ್ಯರಿದ್ರೆ ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣ ಬರುತ್ತೆ. ಒಂದ್ ವೇಳೆ ಕಡಿಮೆ ಸದಸ್ಯರಿದ್ರೆ ನಿಮಗೆ ಒಬ್ಬ ಸದಸ್ಯನಿಗೆ ನೂರ ಎಪ್ಪತ್ತು ರೂಪಾಯಿದಂತೆ ಒಟ್ಟು ಮೂರು ತಿಂಗಳದ್ದು ನಿಮ್ಗೆ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಇಲ್ಲಿ ಯಾವ ಜಿಲ್ಲೆಗಳಿಗೆ ಬರುತ್ತೆ, ಯಾರಿಗೆಲ್ಲ ಈ ಒಂದು ಇದೇ ಸೋಮವಾರ ದಿನ ಈ ಒಂದು ಉಚಿತ ಅಕ್ಕಿ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬಂದಿದೆ. ಸೊ ಇಲ್ಲಿ ಮೇ ಬಿ ನಿಮಗೆ ಒಂದು ಹದಿನೆಂಟು ಜಿಲ್ಲೆಗಳ ಹೆಸರುಗಳನ್ನ ಮೆನ್ಷನ್ ಮಾಡಿರುವಂತದ್ದು, ಹದಿನೆಂಟು ಜಿಲ್ಲೆಗಳ ಹೆಸರುಗಳನ್ನ ಹೇಳ್ಬಿಡ್ತೀನಿ ನಿಮಗೆ. ಇದೇ ಸೋಮವಾರ ಈ ಒಂದು ಉಚಿತ ಅಕ್ಕಿ ಹಣ ಈ ಜಿಲ್ಲೆಗಳಿಗೆ ಬರುವಂತ ಸಾಧ್ಯತೆ ಇದೆ ಅಂತೆ. ಅಂದ್ರೆ ಇಲ್ಲಿ ಚಿಕ್ಕಮಗಳೂರು, ಶಿವಮೊಗ್ಗ, ರಾಮನಗರ, ಚಿಕ್ಕಬಳ್ಳಾಪುರ, ರಾಯಚೂರು, ಚಾಮರಾಜನಗರ, ವಿಜಯಪುರ, ಮೈಸೂರು, ಬೀದರ್, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಹಾವೇರಿ, ಕೊಡಗು, ಕೋಲಾರ, ಬಾಗಲಕೋಟೆ ಇಷ್ಟು ಒಂದು ಹದಿನೆಂಟು ಜಿಲ್ಲೆಗಳಿಗೆ ಮೊದಲು ಆ, ಈ ಒಂದು ಹಣ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ನೆಕ್ಸ್ಟ್ ಡೇ ಇನ್ನು ಉಳಿದಂತ ಜಿಲ್ಲೆಗಳಿಗೆ ಈ ಒಂದು ಮೂರು ತಿಂಗಳ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ನಮ್ಗೆ ಕೇಳಿ ಬರ್ತಾ ಇದೆ. ಸೊ ಒಟ್ಟಾರೆಯಾಗಿ ಒಂದು ಏನಪ್ಪಾ ಅಂತಂದ್ರೆ ಜನರಿಗೆ ಅನುಕೂಲ ಆಗ್ಬೇಕು. ಆ, ಈ ಒಂದು ಅಕ್ಕಿ ಹಣ ಎರಡು ತಿಂಗಳದ್ದಾಗ್ಲಿ ಅಥವಾ ಒಂದು ತಿಂಗಳದ್ದಾಗ್ಲಿ ಆ ಮಂತ್ಲಿ ಮಂತ್ಲಿ ಕರೆಕ್ಟ್ ಆಗಿ ರಿಲೀಸ್ ಮಾಡ್ತಾ ಇದ್ರೆ ಜ ಬಡವರಿಗೆ ಬಹಳಷ್ಟು ಅನುಕೂಲ ಆಗುತ್ತಂತ ಜನ ಬಹಳಷ್ಟು ಬೇಜಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈಗ ಮೂರು ತಿಂಗಳದ್ದು ಸೋಮವಾರ ದಿನ ಈ ಒಂದು ಉಚಿತ ಅಕ್ಕಿ ಹಣ ಬರುವಂತ ಸಾಧ್ಯತೆ ಇದೆ ಅಂತ ಮಾಧ್ಯಮಗಳ ವರದಿ ಪ್ರಕಾರ ನಮಗೆ ತಿಳಿದು ಬಂದಿದೆ. ಸೊ ಹಾಗಾದ್ರೆ ಯಾರ್ಯಾರು ಉಚಿತ ಅಕ್ಕಿ ಹಣಕ್ಕ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಅಂದ್ರೆ ಹಣ ಈಗ ಬರುತ್ತೆ ಅಂತ ಕಾಯ್ತಾ ಇದ್ರಿ, ಸೊ ಅಂತವ್ರಿಗೆಲ್ಲ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇದೇ ಸೋಮವಾರ ದಿನ ನಿಮ್ಮ ಖಾತೆಗಳಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬರುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಬಿಡುಗಡೆ ಆಯ್ತಪ್ಪ ಅಂತಂದ್ರೆ ಬ್ಯಾಂಕ್ಗಳಿಂದ ನಿಮ್ಗೆ ಬರ್ಬೇಕಂದ್ರೆ ಇಲ್ಲಿ ಸಾವಿರಾರು ಒಂದು ಅಡೆತಡೆಗಳು ಇರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಈಗ ಮೊನ್ನೆ ರೀಸೆಂಟ್ ಆಗಿ ಒಂದು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿರುವಂತದ್ದು, ಅವೆಲ್ಲ ಬಹಳಷ್ಟು ಗೊಂದಲಗಳಿವೆ. ಇವುಗಳನ್ನ ಎಲ್ಲಾ ನಿವಾರಿಸಿ ರಾಜ್ಯ ಸರ್ಕಾರ ಉಚಿತ ಅಕ್ಕಿ ಹಣವನ್ನ ಇದೇ ಸೋಮವಾರ ರಿಲೀಸ್ ಮಾಡ್ತಾ ಇದೆ. ಸೊ ಹಾಗಾದ್ರೆ ಕಾಯ್ದು ನೋಡೋಣ ಯಾರಿಗೆ ಎಷ್ಟು ಉಚಿತ ಅಕ್ಕಿ ಹಣ ಬರುತ್ತೆ ಅನ್ನೋದನ್ನ.